ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೇನೆ. Preparatory twenty twenty ಟುಗೆ ಬಂದಿರತಕ್ಕಂಥ ಪ್ರಶ್ನೆ ಏನು ಅಂತ ನೋಡ್ರಿ. ಅನುಕ್ರಮವಾಗಿ ಐದನೇ ಪ್ರಶ್ನೆ. ಇಲ್ಲಿ ನಿಮಗೆ ದತ್ತಾಂಶಗಳ ಕಡಿಮೆ ವಿಧಾನದ ಮತ್ತು ಅಧಿಕ ವಿಧಾನದ ಈ ಓಜಿವುಗಳ ಛೇದನ ಬಿಂದುವಿನ ಎಕ್ಸ್ ನಿರ್ದೇಶಾಂಕ ಏನನ್ನು ಸೂಚಿಸ್ತದ ಅಂತಕ್ಕಂಥದ್ದನ್ನು ಪ್ರಶ್ನೆ ಇದೆ. ತಮಗೆಲ್ಲ ಗೊತ್ತು, ಅದು ಮಧ್ಯಾಂಕವನ್ನು ಸೂಚಿಸ್ತದ. ಹೀಗಾಗಿ ಮಧ್ಯಾಂಕ ನಮಗೆ ನಾಲ್ಕನೇ ಆಪ್ಷನ್ದಲ್ಲಿದೆ, ಡಿ. ಸರಿಯಾದಂಥ ಉತ್ತರ ಮಧ್ಯಾಂಕ ಅಂತ ಬರಿಬೇಕು, ಮಧ್ಯಾಂಕವಾಗಿದೆ ಅನ್ನೋದನ್ನು ಗಮನಿಸ್ತೀವಿ. ಇನ್ನು ಮುಂದಿನ ಪ್ರಶ್ನೆ ಏನು ಬಂದಿದೆ ಅಂತ ನೋಡ್ರಿ. ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯಿರಿ. ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯಬೇಕಾಗಿದೆ. ನೋಡ್ರಿ, ದತ್ತಾಂಶಗಳು zero to ten, next ten to twenty, twenty to thirty, ten to twenty, twenty to thirty, thirty to forty, forty to fifty. ಇವು ನಿಮಗೆ ಕೊಟ್ಟಿರತಕ್ಕಂಥ ವರ್ಗಾಂತರಗಳು. ಆವೃತ್ತಿ ಏನಿದೆ ಅಂತ ನೋಡೋದಾದರೆ ಐದು ಎಂಟು ಇಪ್ಪತ್ತು ಹದಿನೈದು ಏಳು, ಐದು ಎಂಟು ಇಪ್ಪತ್ತು ಹದಿನೈದು ಆಮೇಲೆ ಏಳು, five eight twenty fifteen seven, five eight twenty fifteen seven. ಇದು ನಿಮಗೆ ಇಷ್ಟು ಕೊಟ್ಟಿದ್ದಾರೆ. ಇನ್ನು ನಾವೇನೇನು ಲೆಕ್ಕಾಚಾರ ಮಾಡಬೇಕು? ವರ್ಗಾಂತರದ ಮಧ್ಯಬಿಂದು ತೆಗಿಬೇಕು. ಮೊದಲು ಯಾವ ರೀತಿ ಕೂಡಿಸ್ಕೊಂಡ್ಬಿಟ್ರೆ ಸಿಗ್ಮಾ ಎಫ್ ಐ ಎಷ್ಟು ಬಂತ ಹೇಳ್ರಿ, ಯಾರೇ ಕೂಡಿಸಿದ್ರಿ? ಸಿಗ್ಮಾ ಎಫ್ ಐ ಹ್ಞೂ ಐವತ್ತು. ನಾನು ಕೂಡಿಸ್ಲಿಲ್ಲ, ನೀವು ಸರಿ ಹೇಳಿದ್ರಲ್ಲ, ಎಲ್ಲರದ್ದು ಬಂದೈತಿಲ್ಲ ಅಷ್ಟು? Fifty five. Okay. Zero to ten ಅಂದರೆ ಟೆನ್ ಬೈ ಟು ಫೈವ್ ಬಂತು, ಐದು ಹೆಚ್ಚಾತು, ಇದು ಹದಿನೈದು ಆಗ್ಬೇಕು. ನೆಕ್ಸ್ಟ್ ಟ್ವೆಂಟಿ ನೋಡ್ರಿ, ಹತ್ತು ಇಪ್ಪತ್ತು ಕೂಡಿಸ್ತೀರಿ, ಎರಡಲೇ ಭಾಗಿಸ್ತೀರಿ, ಅದು ಹದಿನೈದನ್ನು ಕೊಡುತ್ತೆ. ಇಲ್ಲ ಐದು ಹೆಚ್ಚಾಗೈತೆ ಅಂದ್ರೆ ಮುಂದಿಂದು ಅಷ್ಟೇ ಆಗ್ತಿರ್ತೈತೆ ಸಾಮಾನ್ಯವಾಗಿ. ಅದು ಕಂಟಿನ್ಯೂಸ್ ಫ್ರೀಕ್ವೆನ್ಸಿ ಇದ್ದಾಗ, ಕಂಟಿನ್ಯೂಸ್ ಇದ್ದಾಗ ಅಷ್ಟೇ ವರ್ಗಾಂತರಗಳು. ನೆಕ್ಸ್ಟ್ ಟ್ವೆಂಟಿ ಇದ್ದದ್ದು ಎಷ್ಟು ಆಗ್ಬೇಕು? Twenty five, thirty five, next forty five ಆಗಬೇಕು. ಮಧ್ಯಬಿಂದುಗಳನ್ನ ತಗೊಂಡ್ರಿ. ಎಫ್ ಐ ಆವೃತ್ತಿ, ಇದು ನಿಮಗೆ ಎಫ್ ಐ ಸೂಚಿಸ್ತದ. F I into X I ಗುಣಿಸ್ರಿ. ಐದು ಐದಲೇ ಇಪ್ಪತ್ತೈದು, ಐದು ಐದಲೇ ಇಪ್ಪತ್ತೈದು ಬರೋಣ. ಹದಿನೈದು ಎಂಟ್ಲೆ ಎಷ್ಟು? ಒನ್ ಟ್ವೆಂಟಿ ಅಲ್ಲ. ನೆಕ್ಸ್ಟ್ ಇಪ್ಪತ್ತೈದು ಎರಡಲೇ ಐವತ್ತು, ಮುಂದೊಂದು ಸೊನ್ನೆ ಅಂದ್ರೆ ಐದುನೂರು. ಮೂವತ್ತೈದು ಹದಿನೈದಲೇ ಮಾಡಿದಿರಿ ಹೇಳ್ರಿ ಕರೆಕ್ಟ್ ಯಾರು ಒಬ್ರು? ಮೂವತ್ತೈದು ಹದಿನೈದು ಗುಣಿಸಿದ ಎಷ್ಟದ?
ಐನೂರ ಇಪ್ಪತ್ತೈದು.
ಐದುನೂರ ಇಪ್ಪತ್ತ ಐದು.
ಏಳು ಐದಲೇ ಮೂವತ್ತೈದು, ಮೂರು ಕೈಲ, ಏಳು ನಾಲ್ಕಲೆ ಇಪ್ಪತ್ತೆಂಟು, ಒಂದು ಮೂರು ಮೂವತ್ತೊಂದಲ್ಲ. ತಪ್ಪಿದ್ರೆ ಹೇಳ್ರಿ ಮತ್ತೆ ನೀವು. ಸರಿ, ಈಗ ಇದನ್ನೆಲ್ಲ ಕೂಡಿಸ್ರಿ. Sigma F I into X I eight ಬರ್ತದೆ ಹೇಳಂಗೆ ಹೇಳ್ರಂಗೆ. Sigma F I into X I ಇದು ಪ್ರಾಪ್ತಾಂಕಗಳ ಮೊತ್ತವನ್ನು ಕೊಡ್ತದೆ. Sigma F I X I
ಒಂದ್ ಸಾವಿರದ ನಾಲ್ಕುನೂರ ಎಪ್ಪತ್ತೈದು.
one four eight five. ಎಲ್ಲರದು ಎಷ್ಟು ಬಂದಿದೆ? One four eight five. ಸರಿ, ಇದಿಷ್ಟು ನಾವು ಲೆಕ್ಕಾಚಾರಗಳನ್ನ ಮಾಡ್ಕೋಬೇಕು. ಎರಡು ಕಾಲಮ್ ಕೊಟ್ಟಿರ್ತಾರೆ ಅವರು, ಅದನ್ನ ರಿಪೀಟ್, ಎರಡು ಕಾಲಮ್ ರಿಪೀಟ್ ಹಾಕ್ಕೊಂಡು ಎಕ್ಸ್ ಐ ಮತ್ತು F I into X I ಈ ಎರಡು ಕಾಲಮ್ಗಳನ್ನ ಸರಿ ಮಾಡ್ಕೋಬೇಕು. ಸೊ ಇದಾದ ನಂತರ ಸರಾಸರಿ X bar is equal to sigma F I into X I divided by sigma F I. ಇದು ನಮಗೆ ಸೂತ್ರ. Sigma F I X I one four eight five one four eight five divided by ಎಷ್ಟಿದು? Fifty five. ಐದರಿಂದ ಕಡ್ತು ಹೋಗ್ತದೆ, ಐದಲೇ ಹೊಡೀರಿ. ಐದು ಒಂದ್ಲೆ ಐದು ಒಂದ್ಲೆ ಮ್ಯಾಲೆ ಎಷ್ಟು ಬರಿಬೇಕು ನೋಡ್ರಿ. ಐದು ಎರಡಲೇ ಹತ್ತು, ನೆಕ್ಸ್ಟ್ ಐದೊಂಬತ್ತಲೇ ನಲ್ವತ್ತೈದು, ಮೂರು ಉಳಿತು ಮೂವತ್ತೈದು ಆತು, ಐದು ಏಳೇ ಮೂವತ್ತೈದು. ಕರೆಕ್ಟ್ ಐತಿ? ಭಾಗಿಸ್ರಿನ ಟೂ ನೈಂಟಿ ಸೆವೆನ್ ಕೆಲವೊಂದ್ಲೆ ಭಾಗಿಸಿ ಹೇಳ್ರಿ. ಎಷ್ಟು? ಟ್ವೆಂಟಿ ಪೂರ್ಣ ಬೆಲೆ ಬರ್ತದ, ದಶಮಾಂಶದಾಗ ಬರೋದಿಲ್ಲ, ಭಾಗ ಹೋಗ್ತದಲ್ಲ ನೋಡಿದ್ರಿ? ಸರಿ ನೋಡ್ರಿ, ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಏಳು ಉಳಿತಲ್ಲ, ಹನ್ನೊಂದು ಏಳೇ ಎಪ್ಪತ್ತೇಳು, ಸರಿ. ಟ್ವೆಂಟಿ ಸೆವೆನ್ ಸರಾಸರಿ ಎಷ್ಟಾಯ್ತು? ಎಪ್ಪತ್ತೇಳು ಆಯ್ತು. ಮಾಡಿದ್ರಿ ಎಲ್ಲರೂ? ಎಲ್ಲರೂ ಕಂಪ್ಲೀಟ್ ಮಾಡಿದ್ರಿ? ಸರಿ, ಮುಂದಿನ ಪ್ರಶ್ನೆ ಹೋಗೋಣ ನೋಡ್ರಿ. ಬಹುಶಃ ಬಹುಲಕ ಮೇಲೆ ಇರಬೇಕು, ಅದೇ ಬಹುಲಕ ಮೇಲೆ ಇದೆ. ಬಹುಲಕ ಕೇಳಿದ್ರೆ ಬಹಳ ಸರಳ ನಮಗೆ. ಬಹುಲಕದಲ್ಲಿ ಏನು ಲೆಕ್ಕಾಚಾರಗಳು ಹೆಚ್ಚಿಗೆ ಇಲ್ಲ. ಮೊಟ್ಟ ಮೊದಲಿಗೆ ಬಹುಲಕದ ಸೂತ್ರ ಬರ್ಕೊಳ್ಳೋಣ. ಬಹುಲಕ equal to L plus F one minus F naught divided by two F one minus F naught minus F two into H. ಇದು ನಮಗೆ ಬಹುಲಕವನ್ನು ಕಂಡುಹಿಡಿಯಲಿಕ್ಕೆ ಇರತಕ್ಕಂತಹ ಸೂತ್ರ. ಸರಳ ಇರ್ತತೆ, ಇಂಥವೆಲ್ಲ ರಿಪೀಟ್ ಮಾಡಿರ್ತೀರಿ ಇವನ್ನ, ಇಂಥವ ತಪ್ಪಾಗ್ತಿರ್ತಾವೆ. ಸೂತ್ರಗಳನ್ನು ಗಟ್ಟಿಯಾಗಿ ನೆನ್ಪಿಟ್ಕೋಬೇಕು. ಮತ್ತು ಸರಳ ಇದ್ದಲ್ಲಿ ಗಡಬಡಿ ಮಾಡಬಾರ್ದು. ಇದು ಬರ್ತೈತೆ ಅಂತ ಆ ಒಂದು ಹುಮ್ಮಸ್ಸಿನೊಳಗೆ ನೀವೇನು ಮಾಡ್ತೀರಿ, ಕೆಲವೊಮ್ಮೆ ತಪ್ಪು ಮಾಡ್ತಿರ್ತೀರಿ, ಅದಾಗಬಾರ್ದು. ಅದಕ್ಕೆ ತಾಳ್ಮೆಯಿಂದ ಪೇಷನ್ಸ್ನಿಂದ ಒಂದೇ ರಿದಮ್ದೊಳಗೆ ಬಿಡಿಸೋದು ರೂಢಿ ಮಾಡ್ಕೋರಿ. ಕೆಲವ್ರು ಈಗಲೂ ಓಡಾತಿರಿ ನೋಡ್ರಿ, ಅದಾಗಬಾರ್ದು. ಒಂದು ಪೇಷನ್ಸ್ಲೆ ಒಂದು ರಿದಮ್ಲೆ ಹೋಗೋದನ್ನು ಹಂತ ಹಂತವಾಗಿ ರೂಢಿಸ್ಕೋಬೇಕು ನಾವು.
ಬೆಲೆ ಎಲ್, ಅದು ಎಲ್ ಅಂತ ಹುಡುಕುದು. ಈ ಏಳು ನಾಲ್ಕು ಎಂಟು ಆರು ನಾಲ್ಕರೊಳಗೆ ಯಾವ್ದು ಅತಿ ಹೆಚ್ಚಿನ ಬೆಲೆ ಐತಿ? ಅತಿ ಹೆಚ್ಚು ಬಾರಿ ಒಂದದ ಹೆಚ್ಚಿನ ಬೆಲೆ ಯಾವುದು? ಎಂಟು. ಅಂದರೆ ನಿಮಗೆ ಇಲ್ಲಿ ನಿಮ್ಗೆ ಈ ಒಂದು ವರ್ಗಾಂತರದೊಳಗೆ ಬಹುಲಕ ಐತಿ ಅಂದಂಗಾತು. ಇನ್ನು ಬೆಲೆಗಳನ್ನು ಬರ್ಕೋಬೇಕು. ಇದು ನಿಮಗೆ ಎಲ್, ಇದು ಎಫ್ not, ಇದು ಎಫ್ ಒನ್, ಆಮೇಲೆ ಇದು ಎಫ್ ಟು. ಎಲ್ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಎಲ್ ಈಕ್ವಲ್ ಟು ಏಳು. ನೆಕ್ಸ್ಟ್ ಮುಂದಿನ ಬೆಲೆ ಎಫ್ not ಅಂದರೆ ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ F naught is equal to ಅದು ನಾಲ್ಕು ಕಾಣಿಸ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಎಫ್ ಒನ್ ಅಂದರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿ ಎಂಟು, ಏಟ್ ಇದೆ. ನೆಕ್ಸ್ಟ್ ಎಫ್ ಟು ಮುಂದಿನ ಆವೃತ್ತಿ ಆರಿದೆ. ವರ್ಗಾಂತರದ ಗಾತ್ರ ಬರಿಬೇಕು. ಒಂದರಿಂದ ನಾಲ್ಕು, ಒಂದು ಎರಡು ಮೂರು ನಾಲ್ಕು ಅದರೊಳಗೆ ತೊಗೊಳಂಗಿಲ್ಲ ಅದನ್ನ. ನಾಲ್ಕು ಮುಂದೆ ಮುಂದೆ ಕಟ್ಟಿಂಗ್ ಆಗೈತೆ ಮತ್ತು ಅದು ಮುಂದಿನ ಕೌಂಟ್ ಆಕೈತೆ. ಅದು ಒನ್ ಟೂ ತ್ರೀ ಡಿಫ್ರೆನ್ಸ್ ತೆಗೆದು ನೋಡ್ರೆ ಸಿಗ್ತೈತೆ ನೋಡ್ರಿ. ಗಾತ್ರ ಎಷ್ಟಾಯಿತು? ಮೂರು ಹೌದಾ ಇಲ್ಲೋ? ವರ್ಗಾಂತರದ ಗಾತ್ರ ಎಷ್ಟಿದೆ? ಮೂರಿದೆ. ಇನ್ನು ಈ ಎಲ್ಲ ಬೆಲೆಗಳನ್ನು ಇಲ್ಲಿ ಆದೇಶಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಕೆಳಮಿತಿ ಎಷ್ಟಿದೆಪ್ಪ? ಕೆಲ ಕೆಳಮಿತಿ ಏಳು plus F one minus F naught. F one eight ಇದೆ, ಎಫ್ not ನಾಲ್ಕಿದೆ, divided by two into eight minus four minus F two six into ಗಾತ್ರ ಮೂರಿದೆ. ಇನ್ನು ಇದನ್ನು ಸುಲಭೀಕರಣ ಮಾಡು. Seven plus eight minus four four, eight into two sixteen, six and four ಆರು ನಾಲ್ಕು ಹತ್ತಾಗ್ತದ. ಇಂಟು ಎಷ್ಟು ಬರಿತೀರಪ್ಪ ಅಂತಂದ್ರೆ ಮೂರನ್ನು ಬರಿತೀವಿ. ಏಳು ಪ್ಲಸ್ ನಾಲ್ಕು ಹಾಗೇ ಇರಲಿ, ಹದಿನಾರದಾಗ ಹತ್ತು ಹೋದ್ರೆ ಆರು, ಹದಿನಾರದಾಗ ಹತ್ತು ಹೋದ್ರೆ ಎಷ್ಟು? ಆರು ಇಂಟು ಮೂರು, ಮೂರು ಒಂದಲೇ ಮೂರು ಎರಡಲೇ, ಎರಡು ಒಂದಲೇ ಎರಡು ಎರಡಲೇ, ಉಳಿತು ಎಷ್ಟು ನಮ್ಗೆ? ಸೆವೆನ್ ಪ್ಲಸ್ ಟು ಉಳೀತು. ಸೆವೆನ್ ಪ್ಲಸ್ ಟು ಅಂದರೆ ಎಷ್ಟು ಬಂತು? ನೈನ್ ಬಂತು. ಆದ್ದರಿಂದ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ಬಹುಲಕ ಈಕ್ವಲ್ ಟು, ಇದಕ್ಕೆ ಇನ್ನೊಂದು ಹೆಸರೈತೆ, ಏನದು? ಏನಂತ ಕರೀತಾರ? ರೂಢಿ ಬೆಲೆ ಅಂತ ಕರೀತಾರೆ. ಬಹುಲಕ ಅಥವಾ ರೂಢಿ ಬೆಲೆ ಈಕ್ವಲ್ ಟು ಒಂಬತ್ತು ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಬಿಡಿಸಿದ್ರಿ ಎಲ್ಲರೂ? ಸರಿ, ಮುಂದಿನ ಒಂದು ಪ್ರಶ್ನೆ ಯಾವುದ್ರ ಮೇಲೆ? ಮತ್ತೆ ಕಡಿಮೆ ಇರುವ ವಿಧಾನದ ಮೇಲೆ ಬಂದಿದೆ. ಸರಳ ಲೆಕ್ಕನದ ಈ ಹಿಂದಿನ ಪರೀಕ್ಷೆಯಲ್ಲಿ ಬಂದಿತ್ತಲ್ಲ, ಅದೇ ಹೆಚ್ಚು ಕಡಿಮೆ ಪುನರಾವರ್ತನೆ ಆಗಿದೆ, ಬೆಲೆಗಳಷ್ಟೇ ಬೇರೆ ಅದಾವೆ ನೋಡ್ರಿ. ಕೋಷ್ಟಕದಲ್ಲಿ ಒಂದು ಗ್ರಾಮದ ನೂರು ಹೊಲಗಳಲ್ಲಿ ಪ್ರ ಪ್ರತಿ ಹೆಕ್ಟೇರ್ಗೆ ಇರಬೇಕದು, ಸ್ವಲ್ಪ ಏನೋ ಟೈಪಿಂಗ್ ಎರರ್ ಆಗಿದೆ. ಉತ್ಪಾದಿಸುವ ಗೋಧಿ ಇಳುವರಿ ಪ್ರತಿ ಹೆಕ್ಟೇರ್ಗೆ ಅದು ಗೋಧಿ ಇಳುವರಿ ಕೊಟ್ಟಿದ್ದಾರೆ. ಇಲ್ಲಿ ಉತ್ಪಾದನೆ ಇಳುವರಿ ಇಳುವರಿ ಕಿಲೋಗ್ರಾಮ್ ಪ್ರತಿ ಹೆಕ್ಟೇರ್ಗೆ ಸಂಚಿತ ಆವೃತ್ತಿ ಕೊಟ್ಟಿದ್ದಾರೆ ಹೊಲಗಳ ಸಂಖ್ಯೆಗೆ. ಹೊಲಗಳ ಸಂಖ್ಯೆ ಅಂದ್ರೆ ಸಂಚಿತ ಆವೃತ್ತಿ. ಇಲ್ಲಿ ನೋಡ್ರಿ, ಇಲ್ಲಿ ರೈತರ ಎಷ್ಟದಾರ ಅವರ ಒಂದು ಗ್ರಾಮದ ನೂರು ಹೊಲ, ರೈತರಲ್ಲ, ಹೊಲಗಳ ಸಂಖ್ಯೆ ಎಷ್ಟೈತಿ? ನೂರದ. ಇಲ್ಲಿ ಲಾಸ್ಟಕ್ಕೆ ನೂರು ಬಂದೈತೆ ನೋಡ್ರಿ. ಇದು ಬಂದೈತೆ ಎಲ್ಲ ನೋಡ್ಕೋಬೇಕು. ಬಂದಿರಲಿಲ್ಲ ಅಂದ್ರೆ ಸಂಚಿತ ಆವೃತ್ತಿ ಲೆಕ್ಕಾಚಾರ ಮಾಡೋ ಸಂದರ್ಭ ಬರ್ತಾವೆ ಕೆಲವೊಂದು ಲೆಕ್ಕದೊಳಗೆ. ಇಲ್ಲಿ ಅವಶ್ಯ ಇಲ್ಲ, ಕೊಟ್ಟಿದ್ದ ನೇರವಾಗಿ ಏನೇನದ ಸಂಚಿತ ಆವೃತ್ತಿನದ. ಐವತ್ತಕ್ಕಿಂತ ಕಡಿಮೆ ಅಂದ್ರೆ ಐವತ್ತನ ಹೆಚ್ಚಿನ ಬೆಲೆ ಅಂದರೆ ಮೇಲ್ಮಿತಿ, ಐವತ್ತೈದು ಮೇಲ್ಮಿತಿ, ಹಾಗೇನೆ ಎಪ್ಪತ್ತೈದು ಕೂಡ ಏನಾಯ್ತು ಮೇಲ್ಮಿತಿ. ಅಂದರೆ ದತ್ತಾಂಶದಲ್ಲಿ ಮೇಲ್ಮಿತಿ ಮತ್ತು ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವಿಲ್ಲಿ ಸಂಗ್ರಹ ಮಾಡ್ಕೊಳ್ಳೋಣ. ಐವತ್ತೈದು ಇದಾದ ನಂತರ ನೆಕ್ಸ್ಟ್ ಏನದ ಬೆಲೆ? ಐವತ್ತದ ಫಸ್ಟ್, ಸಾರಿ ನೋಡ್ರಿ ಎಷ್ಟು ಐವತ್ತದ, ಐವತ್ತು, ಐವತ್ತೈದು, ಅರವತ್ತು, ಎಪ್ಪತ್ತೈದರ ತನ. ಸರಿ, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ನೆಕ್ಸ್ಟ್ ಎಷ್ಟು? ಎಪ್ಪತ್ತೈದು. ಹೌದಾ? ಇದೇ ಲಾಸ್ಟ್ ಎಪ್ಪತ್ತೈದು, ಒಂದು ಕಾಲಮ್ ಎಕ್ಸ್ಟ್ರಾ ಐತಿ, ಬಿಟ್ಟು ಬಿಡ್ರಿ ಅದನ್ನ. ವಾಯ್ ಬೆಲೆ ಎರಡು ಹತ್ತು ಇಪ್ಪತ್ತೆರಡು, ಎರಡು ಹತ್ತು ಇಪ್ಪತ್ತೆರಡು, next value forty six seventy four hundred, forty six seventy four hundred. ಇವುಗಳನ್ನು ನಿರ್ದೇಶಾಂಕದ ರೂಪದೊಳಗೆ ಬರ್ಕೊಂಬಿಡ್ರಿ. Fifty comma two, fifty five comma ten, next sixty comma twenty two, sixty comma twenty two, sixty five forty six, ಅದರ next seventy comma seventy four, seventy seventy five comma hundred. Last ಬಿಟ್ಬಿಟ್ರಿ, ಇಲ್ಲಿ ಏನು ಬರಂಗಿಲ್ಲ ವ್ಯಾಲ್ಯೂಸ್. ಸರಿ, ಇನ್ನು ಈ ಎಲ್ಲ ಬೆಲೆಗಳನ್ನು ಪರಿಗಣಿಸಿ ಎಕ್ಸ್ ಮತ್ತು ವಾಯ್ ಅಕ್ಷಗಳನ್ನು ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೋಬೇಕು ಈ ರೀತಿಯಾಗಿ. ಮತ್ತು ಒಂದು ಪ್ರಾಪರ್ ಸ್ಕೇಲನ್ನು ನಾವು ಚೂಸ್ ಮಾಡ್ಕೋಬೇಕು. ಎಕ್ಸ್ ಅಕ್ಷ ವಾಯ್ ಅಕ್ಷ ಗೆರಿ ಹಾಕಿ ರೆಡಿ ಇಡ್ರಿ ಅದು. ಹಾಂ ಹಾಕ್ರಿ. ನೋಡ್ರಿ, ಮೊಟ್ಟ ಮೊದಲನೇ ಕೆಲಸ ಏನು ಅಂತಂದರೆ ಯಾವ ಪ್ರಮಾಣವನ್ನು ನಾವಿಲ್ಲಿ ಅನುಸರಿಸಬೇಕು ಅನ್ನೋದನ್ನು ಗೊತ್ತು ಮಾಡ್ಕೋಬೇಕು. ಎಲ್ಲರೂ ಪ್ರಮಾಣವನ್ನು ಬರೀರಿ ಮೊದಲು. ಎಕ್ಸ್ ಅಕ್ಷದ ಗುಂಟ ನಾವು ಏನೇನು ಸೂಚಿಸ್ತೀವಿ ಅಂದರೆ, ಏನು ಸೂಚಿಸ್ತೀವಿ? ಮೇಲ್ಮಿತಿನೋ ಸಂಚಿತ ಆವೃತ್ತಿನೋ? ಎಕ್ಸ್ ಅಕ್ಷದ ಗುಂಟ ಮೇಲ್ಮಿತಿಯನ್ನು ಸೂಚಿಸ್ತೇವೆ. ಐವತ್ತು, ಐವತ್ತೈದು, ಅರವತ್ತು. ಮೊದಲನೇ ಬೆಲೆ ಐವತ್ತೈದು ಐತಿ. ಎರಡು ಸೆಂಟಿಮೀಟರ್ ಗ್ಯಾಪ್ ಮೇಲೆ ಇಲ್ಲಿ ಐವತ್ತೈದು ಬರೀರಿ. ಮತ್ತೆ ಎರಡು ಸೆಂಟಿಮೀಟರ್ ಗ್ಯಾಪಕ್ಕೆ ಹೋರಿ, ಸಾರಿ ಐವತ್ತೈದಲ್ಲ ಐವತ್ತು, ಐವತ್ತು, ನೆಕ್ಸ್ಟ್ ಐವತ್ತೈದು.
ಐವತ್ತು ಬರೀರಿ. ಆಮೇಲೆ ಮತ್ತೆ ಎರಡು ಸೆಂಟಿಮೀಟ್ರ್ ಗ್ಯಾಪ್ಗೆ ಇಲ್ಲ ಐವತ್ತೈದು. ಎರಡು ಸೆಂಟಿಮೀಟರ್ ತೊಗೊಳೋದು ಸೂಕ್ತ. ಸ್ವಲ್ಪ ನಿಮ್ಗೆ ಗ್ರಾಫ್ ನೀಟಾಗಿ ಮುಂದೆ ಹೋಗ್ತದೆ, ಇಲ್ಲಾಂದ್ರೆ ಭಾಳ ಸಮೀಪ ಆಗ್ತದೆ, ಅದು ನೀಟ್ ಅನಿಸೋದಿಲ್ಲ. ಐವತ್ತು, ಐವತ್ತೈದು, ನೆಕ್ಸ್ಟ್ ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು. ಅಂದರೆ ನೋಡ್ರಿ ಡಿಫ್ರೆನ್ಸ್ ಎಷ್ಟೈತಪ್ಪ ಅಂದ್ರೆ ಐದು ಮಾನ ಅಷ್ಟೇ ಐತಿ. ಪ್ರತಿ ಎರಡು ಸೆಂಟಿಮೀಟ್ರಿಗೆ ಎಷ್ಟೈತಿ ನೋಡ್ರಿ, ಪ್ರತಿ ಎರಡು ಸೆಂಟಿಮೀಟ್ರಿಗೆ ಎಷ್ಟು? ಐದು ಮಾನ. ಆದ್ರೆ ಇಲ್ಲೇನು ಮೂಲ ಬಿಂದು ಐತ್ಲ, ಜೀರೋದಿಂದ ಡೈರೆಕ್ಟ್ ಐವತ್ತು, ಎರಡು ಸೆಂಟಿಮೀಟರ್ ಅಂದ್ರೆ ಐವತ್ತು ಬಂದಿದೆ, ಡೈರೆಕ್ಟ್ ಜಂಪ್ ಆಗಿದ್ರಲ್ಲ, ಅದನ್ನ ತೋರ್ಸಕ್ಕೆ ಇಲ್ಲೊಂದು ತಡೆಯನ್ನು ತೋರಿಸ್ರಿ. ಇದನ್ನು ತೋರ್ಸೋದು ಮರಿಬಾರ್ದು, ನೆನಪುಳಿತೈತೆ ಎಲ್ಲರಿಗೂ. ಇದೇನು ಭಾಳ ಡಿಫಿಕಲ್ಟ್ ಇಲ್ಲ, ಬಟ್ ಅದನ್ನು ಕೆಲವು ಸಂದ ಸಂದರ್ಭದೊಳಗೆ ಮರಿತೀರಿ ನೀವು. ಇಲ್ಲಿ ಎಕ್ಸ್ ಬರಿಬೇಕು, ಈ ಕಡೆ ವಾಯ್ ಬರಿಬೇಕು. ಇನ್ಮೇಲೆ ಹೈಯೆಸ್ಟ್ ಬೆಲೆ ಹಂಡ್ರೆಡ್ ಐತಿ ಅಂದ್ರೆ ಸೂಕ್ತ ಬೆಲೆ ಅಂದರೆ ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ತಗೋರಿ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ನೆಕ್ಸ್ಟ್ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ಒಂದು ನೂರು. ವಾಯ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದರೆ ಹತ್ತು ಮಾನ ತಗೊಂಡಿವಿ ವಾಯ್ ಅಕ್ಷದ ಮೇಲೆ. ನೆಕ್ಸ್ಟ್ ಇನ್ನು ಮೇಲೆ ನಾವೇನು ಮಾಡಬೇಕು ಅಂದರೆ ಐವತ್ತು ಎರಡು ಗುರುತಿಸೋಣ. ಈಗ ಫಿಫ್ಟಿ ಟೂ ಎಲ್ಲಿ ಗುರುತಿಸ್ಬೇಕು? ಫಿಫ್ಟಿ ಟೂ ಹತ್ತು ಡಿವಿಷನ್ ಅದಾವು, ಎರಡನೇ ಡಿವಿಷನ್ ಬರೋದು ಐವತ್ತು ಲಗ್ದಿ ಸಮೀಪ ಬರ್ತದೆ ಐವತ್ತು, ಫಿಫ್ಟಿ ಕಾಮ ಟೂ, ಇಲ್ಲ ಐವತ್ತು ಕಾಮ ಎರಡು ಬರೆಯೋಣ. ನೆಕ್ಸ್ಟ್ ಐವತ್ತೈದು ಇದ್ದಾಗ ಹತ್ತದ, ಇದು ನೇರವಾಗಿ ಸಿಗ್ತದೆ ನೋಡ್ರಿ. ಐವತ್ತೈದು ಹತ್ತು, ಐವತ್ತೈದು ಹತ್ತು. ನೆಕ್ಸ್ಟ್ ಅರವತ್ತಿದ್ದಾಗ ಇಪ್ಪತ್ತೆರಡು ಅದ, ಸಿಕ್ಸ್ಟಿ ಟ್ವೆಂಟಿ ಟು, ಟ್ವೆಂಟಿ ಸಿಗ್ತದ. ಟ್ವೆಂಟಿದ ಮೇಲೆ ಎರಡನೇ ಅಡ್ಡಗೆರೆ ಸಿಕ್ಸ್ಟಿ ಕಾಮ ಟ್ವೆಂಟಿ ಟು. ಅರವತ್ತೈದು ಇದ್ದಾಗ ನಲವತ್ತಾರು ಅದ, ಅರವತ್ತೈದು ಇದ್ದಾಗ ನಲವತ್ತಾರು, sixty five forty six, forty ಮತ್ತು ಫಿಫ್ಟಿ ನಡು ಫಾರ್ಟಿ ಫೈವ್ ಬರ್ತದೆ, ಅದ್ರ ಮೇಲೆ ಒಂದನೇ ಚೌಕ ಅಥವಾ ಒಂದನೇ ಅಡ್ಡಗೆರೆ ನಲವತ್ತಾರು, ಅರವತ್ತೈದು ನಲವತ್ತಾರು, ಅರವತ್ತೈದು ನಲವತ್ತಾರು, ನಲವತ್ತಾರು, ಅರವತ್ತೈದು ಕಾಮ ನಲವತ್ತಾರು. ಮುಂದಿನ ಬೆಲೆ ಎಪ್ಪತ್ತಿದ್ದಾಗ ಎಪ್ಪತ್ನಾಲ್ಕು ಅದ, ಸೆವೆಂಟಿ ಸೆವೆಂಟಿ ಫೋರ್ ಮೇಲೆ ಹೋಗ್ಬೇಕು. ಸೆವೆಂಟಿ ಫೋರ್, ಸೆವೆಂಟಿದ ನಂತರ ನಾಲ್ಕನೇ ಅಡ್ಡಗೆರೆ ಸೆವೆಂಟಿ ಕಾಮ ಸೆವೆಂಟಿ ಫೋರ್. ಕೊನೆಯ ಬೆಲೆ ಸೆವೆಂಟಿ ಫೈವ್ ಹಂಡ್ರೆಡ್ ನೇರವಾಗಿ ಸಿಗುತ್ತದೆ. ಸೆವೆಂಟಿ ಫೈವ್ ಇದ್ದಾಗ ಹಂಡ್ರೆಡ್, ಸೆವೆಂಟಿ ಫೈವ್ ಹಂಡ್ರೆಡ್ ಎಲ್ಲಿ ಬಂತು? ಇಲ್ಲಿ ಬಂತು. Seventy five comma hundred.
ಇನ್ನು ಈ ಎಲ್ಲ ಬಿಂದುಗಳನ್ನು ಫ್ರೀ ಹ್ಯಾಂಡ್ ಆಗಿ ಸೇರಿಸ್ಕೊಂಬಿಡ್ರಿ. ಇದು ನಿಮ್ಮ ಮೊದಲನೇ ಬೆಲೆ ಇಲ್ಲಿ ಕೆಳಗದ ನೋಡ್ರಿ, ಈ ರೀತಿ ಫ್ರೀ ಹ್ಯಾಂಡ್ ಆಗಿ ಸೇರಿಸ್ಬಿಡ್ರಿ. ಇಷ್ಟಾದರೆ ನಿಮಗೆ ಓಜಿವ್ ರಚನೆ ಪೂರ್ಣ ಆಯಿತು.